ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಇಂದು ಕಾರ್ಮಿಕ ದಿನಾಚರಣೆಯ ಬಗ್ಗೆ ತಿಳಿಯೋಣ. ಕಾರ್ಮಿಕ ದಿನಾಚರಣೆ ಅಥವಾ ಮೇ ದಿನ ಪ್ರತಿ ವರ್ಷ ಮೇ 1ರಂದು ಆಚರಿಸಲಾಗುತ್ತದೆ. ಇದನ್ನು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನ, ಇಂಟರ್ನ್ಯಾಷನಲ್ ವರ್ಕರ್ಸ್ ಡೇ ಎಂದು ಕರೆಯಲಾಗುತ್ತದೆ. ಈ ದಿನವನ್ನು ಆಚರಿಸುವ ಪ್ರಮುಖ ಉದ್ದೇಶ ಮತ್ತು ಹಿನ್ನೆಲೆಯು ಕಾರ್ಮಿಕ ಹಕ್ಕುಗಳ ಪರಿಪೋಷಣೆ ಮತ್ತು ಶ್ರಮದ ಗೌರವವಿಗಾಗಿ ಆಗಿದೆ. ಇದರ ಬಗ್ಗೆ ವಿವರವಾಗಿ ಇಲ್ಲಿದೆ. ಇತಿಹಾಸ. ಕಾರ್ಮಿಕ ದಿನಾಚರಣೆಯ ಆರಂಭ 19ನೇ ಶತಮಾನದಲ್ಲಿ ಅಮೆರಿಕದ ಚಿಕಾಗೋ ನಗರದಲ್ಲಿ ಜರುಗಿದ ಏಯೋ ಮಾರ್ಕೆಟ್ ಹೋರಾಟ ಎಂಬ ಘಟನೆಗೆ ಸಂಬಂಧಿಸಿದೆ. ಆಗ ಕಾರ್ಮಿಕರು ತಮ್ಮ 8 ಗಂಟೆಗಳ ಕೆಲಸದ ಹಕ್ಕಿಗಾಗಿ ಪ್ರತಿಭಟನೆ ಮಾಡುತ್ತಿದ್ದರು. ಮೇ 1, 1886ರಂದು ಸಾವಿರಾರು ಕಾರ್ಮಿಕರು ಚಿಕಾಗೋದಲ್ಲಿ ಮೆರವಣಿಗೆ ನಡೆಸಿದರು. ಅದರ ನಂತರ ನಡೆದ ಪ್ರತಿಭಟನೆಯಿಂದಾಗಿ ಬಾಂಬ್ ಸಿಡಿತ, ಪೊಲೀಸರ ಗಾಳಿ ಗುಂಡು ಹಾರಿಸಿದ ಘಟನೆಗಳು ನಡೆದವು. ಈ ಹೋರಾಟದಲ್ಲಿ ಹಲವಾರು ಗಾಯಗೊಂಡರು ಹಾಗೂ ಕೆಲವರು ಸಾವಿಗೀಡಾದರು. ಈ ಹೋರಾಟವನ್ನು ಕಾರ್ಮಿಕ ಹಕ್ಕುಗಳ ಚಳುವಳಿಗೆ ಪ್ರೇರಣೆ ನೀಡಿತು. ಈ ದಿನದ ಮಹತ್ವ. ಈ ದಿನವು ಕಾರ್ಮಿಕರ ಶ್ರಮ, ಕೊಡುಗೆ ಮತ್ತು ಹಕ್ಕುಗಳಿಗೆ ಗೌರವ ಸಲ್ಲಿಸುವ ದಿನವಾಗಿದೆ. ವಿಶ್ವದ ಅನೇಕ ದಿನಗಳಲ್ಲಿ ಕಾರ್ಮಿಕರ ದಿನವನ್ನು ರಾಷ್ಟ್ರದ ಘೋಷಿತ ರಜಾ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇದರಿಂದ ಕಾರ್ಮಿಕರ ಹಕ್ಕುಗಳು, ಶ್ರಮದ ಮಾನ್ಯತೆ, ಸಮಾನ ವೇತನ, ಸುರಕ್ಷಿತ ಕೆಲಸದ ಪರಿಸರ ಇತ್ಯಾದಿಗಳ ಬಗ್ಗೆ ಜಾಗೃತಿ ಮೂಡಿಸಲು ಸಹಾಯವಾಗುತ್ತದೆ. ಭಾರತದಲ್ಲಿ ಕಾರ್ಮಿಕರ ದಿನ. ಭಾರತದಲ್ಲಿ ಮೊದಲ ಬಾರಿಗೆ ಕಾರ್ಮಿಕ ದಿನವನ್ನು 1923ರಲ್ಲಿ ಚೆನ್ನೈನಲ್ಲಿರುವ ಕನ್ನಡಿಗನಾದ ಸಿಂಗಾರವೇಲು ಚೆಟ್ಟಿಯವರು ಆರಂಭಿಸಿದರು. ಅವರು Labour Chit Party of India ಎಂಬ ಸಂಘಟನೆಯ ಮೂಲಕ ಈ ಆಚರಣೆಗೆ ಆರಂಭ ಹಚ್ಚಿದರು.
ಈ ದಿನದ ಆಚರಣೆಗಳು: ಕಾರ್ಮಿಕ ಸಂಘಟನೆಗಳು, ಟ್ರೇಡ್ ಯೂನಿಯನ್ಗಳು ಮೆರವಣಿಗೆ, ಸಭೆಗಳು, ಭಾಷಣಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ದಿನವನ್ನು ಆಚರಿಸುತ್ತವೆ. ಸರ್ಕಾರಗಳು ಮತ್ತು ಸಂಸ್ಥೆಗಳು ಕಾರ್ಮಿಕ ಕಲ್ಯಾಣ ಯೋಜನೆಗಳ ಕುರಿತು ಘೋಷಣೆಗಳನ್ನು ಮಾಡುತ್ತವೆ. ಈ ದಿನ ಶ್ರಮಿಕರ ಹಕ್ಕುಗಳ ರಕ್ಷಣೆ ಮತ್ತು ಶ್ರೇಯನಿಷ್ಠೆಯ ಸ್ಮರಣೆಗೆ ಸಾಕ್ಷಿಯಾಗಿದೆ. ಎಲ್ಲರಿಗೂ ಮತ್ತೊಮ್ಮೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು.